ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗಿಣಿಗೇರಿ ಎತ್ತಿನ ಸಂತೆಯಲ್ಲಿ ಬಂದಿದ್ನಿ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಗಿಣಿಗೇರಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಗಿಣಿಗೇರಿ ಬಂದು ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇಲ್ಲಿ ಇಬ್ಬರು ಕಾಣಂಗ.
ಆಯ್ತು
ಹಾ, ಈ ಕಡೆ ಬರ್ರಿ ನೀವು. ಹೇಳಲ್ಲ.
ಏನು ಮಾಡ್ತಾರೆ, ಬಿಡ್ತಾರೆ ಬಿಡ್ತಾರೆ ಸರ್.
How how how.
ಅಡ್ಡಾಡ್ತಾರೆ ಏನು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗಿಣಿಗೇರಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇವತ್ತು ಬಹಳಷ್ಟು ಎತ್ತುಗಳು ಬಂದಿವೆ ಇಲ್ಲಿ. ನಮ್ಮ ರೈತರು ಕೂಡ ಬಂದಿದ್ದಾರೆ. ಇಲ್ಲಿ ಅಣ್ಣವರು ಒಂದ್ ಜೋಡಿ ಎತ್ತು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದ್ಯಾಮಣ್ಣ ರೀ.
ದ್ಯಾಮಣ್ಣ.
ಹಾಂ, ಎತ್ತಲ್ಕೊಂಡ್ರಿ.
ಓಕೆ, ಯಾವ ನಿಮ್ದು? ಓಕೆ, ಈ ಜೋಡಿಗೆ ಏನ್ ಹೇಳ್ತಾರಣ್ಣ ವ್ಯಾಪಾರ?
1.5 ಹೇಳ್ತೀನಿ.
1,05,000ನ?
ಹ್ಞೂ, ನಾಲ್ಕಲ್ಲ ಆರ.
ಅಲ್ಲಾಗೇನವ್ರಿ? ನಾಲ್ಕಲ್ಲು ಆರಲ್ಲು.
ಹಾಂ, ಗಳಕ್ ಚಲೋ ಅದ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ, ಎರಡು ಕಡೆ ರೂಢಿ ಅಣ್ಣ, ಹಾಯದ್ಗೇನಿಲ್ಲ.
ಎರಡು ಕಡೆ ಅದ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತಾರಣ್ಣ ಫೈನಲ್?
90
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ. ಯಾರ ಕೇಳ್ಯಾರಣ್ಣ ಇಲ್ಲಿ ಸಂತ್ಯಾಗ?
ಹೇಳ್ಯಾರ.
ಎಷ್ಟು ತನ ಬೇಡ್ಯಾರಣ್ಣ?
85, 90 ಕೇಳ್ತಾರೆ.
ಎಷ್ಟು ಬಂದ್ರೆ ಬಿಡ್ತೀಯ ಫೈನಲ್?
95 ಆರು ಕೊಡ್ತೀನಿ.
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹ್ಞೂ ರೀ.
ಹೇಳಿ.
9900670526.
ಓಕೆ, ನಮಸ್ಕಾರ ಫ್ರೆಂಡ್ಸ್. ಇದೊಂದು ಜೋಡಿ ಜಬರ್ದಸ್ತ್ ಕಿಲಾರಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡಿ. ಜೋಡಿಗಳು ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ನಮ್ಮ ಹೆಸರು ಮಲ್ಯಪ್ಪ ಅಂತ ಹೇಳಿ.
ಯಾವ್ರಣ್ಣ?
ನಮ್ಮದು ಕುಷ್ಟಿ ಅಣ್ಣ.
ಕುಷ್ಟಿಗಿನ?
ಹ್ಞೂ ಅಣ್ಣ.
ಏನ್ ಹೇಳ್ತಾರಣ್ಣ ಜೋಡಿ?
ಇವಕ್ಕೆ 2,20,000 ಹೇಳ್ತೀವಿ ಅಣ್ಣ.
2,20,000ಣ್ಣ.
ಹ್ಞೂ ಅಣ್ಣ.
ಓಕೆ ಫ್ರೆಂಡ್ಸ್, ಈ ಜೋಡಿ 2,20,000 ಹೇಳ್ತಾರೆ ನೋಡಿ. ಅಲ್ಲಾಗೇನದ ಅಣ್ಣ?
ಎರಡು ಆರಲ್ಲ ಅಣ್ಣ.
ಎರಡು ಆರಲ್ಲ?
ಹಾಂ, ಎರಡು ಆರು.
ಗಳಕ್ಕೆಲ್ಲ ಹೆಂಗದ ಅಣ್ಣ?
ಗ್ಯಾರಂಟಿ ಅದ.
ಗ್ಯಾರಂಟಿ ಅದಾವ?
ಹಾಂ,
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ ಹುಡುಕಿ ಅದ ಅಣ್ಣ.
ಎರಡು ಕಡೆ ಹುಡುಕಿ ಅದಾವ.
ಎರಡು ಕಡೆ ಅದ.
ಹಾಯರ್ಗೆ ಏನಿಲ್ಲ.
ಏನಿಲ್ಲ ಅಣ್ಣ, ಎಲ್ಲ ಗ್ಯಾರಂಟಿ ಕೊಡ್ತೀವಿ.
ಯಾರು ಬೇಡ್ಯಾರಣ್ಣ ಇಲ್ಲಿ?
ಹ್ಞೂ, ಬೇಡಿದಾರಣ್ಣ.
ಎಷ್ಟು ತನಕ ಕೇಳ್ಯಾರಣ್ಣ?
1.85 ಕೇಳ್ಯಾರಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಾ 2 ಲಕ್ಷ ಆದ್ರೆ ಬಿಡ್ತಂತೆ.
2 ಲಕ್ಷ ಸುದ್ದ ಆದ್ರೆ ಬಿಡ್ತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಜೋಡಿ 2 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಮಲಿಯಪ್ಪ ಅಂತೇಳಿ. 9740187132.
2 ಲಕ್ಷ ಆದ್ರೆ ಬಿಡ್ತೀರಣ್ಣ ಫೈನಲ್? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಊರಿಗಳು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ. ಹನುಮಂತ ರೀ.
ಯಾವ್ರು?
ರೋಹನ್ ತಾಲೂಕು ಹಿರಿಯಾಳ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಅವಕ್ಕ 95 ರೀ.
95. ಓಕೆ, 95,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು?
ಒಂದ್ ಹಲ್ಲು ಹಚ್ಚೈತೆ, ಒಂದ್ ಹಲ್ಲು ಹಚ್ಚಿಲ್ರಿ.
ಒಂದ್ ಹಲ್ ಮಾಡೈತೆ, ಒಂದ್ ಹಲ್ ಮಾಡಿಲ್ಲ.
ಹ್ಞೂ.
ಗಳೆ ಎಲ್ಲ ರೂಢಿ ಅದಾವ?
ಹಾ, ಎಲ್ಲ ರೂಢಿ.
ಎರಡು ಕಡೆ ಬರ್ತಾವ್ರಿ, ಒಂದ್ ಕಡೆನ?
ಒಂದ ಸೈಡ್ ಹೋಗ್ರಿ.
ಒಂದೇ ಸೈಡ್ ಹೋಗ್ತಾವ, ಆಯದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ತಾರ್ರಿ.
ಎಷ್ಟ್ರ ತನ ಬೇಡ್ಯಾರಣ್ಣ?
78ಕ್ಕೆ ಬಿಡ್ತಾರ್ರಿ.
ಎಷ್ಟು ಬಂದ್ರೆ ಕೈ ಬಿಡ್ಬೇಕಂತಿ?
85 ರೀ.
85?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 64 97 95 67.
ಹಾ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಊರಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿ ತೋರಿಸ್ತೀನಿ ನೋಡಿ, ಈ ತರ ಇದೆ. ಕಾಕ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು?
ಹಾ, ನಾಗಪ್ಪ.
ಯಾವ್ರು?
ನೆಂದಾಪುರ.
ಓಕೆ, ಏನ್ ಹೇಳ್ತೀರಾ ಇದು ಒಂಟಿ ಆದ್ರಿ?
67.
60,000. ಯಾರು ಬೇಡ್ಯಾರ ಇಲ್ಲಿ?
ಕೇಳ್ತಾರ ಇವ್ರು.
ಎಷ್ಟು ತನಕ ಕೇಳ್ಯಾರ?
40.
40ರ ತನ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ನಾವು 50ರ ಮೇಲೆ ಯಾರ ಕೈ ಬಿಡ್ತೇವೆ.
50ರ ಮೇಲೆ ಎಷ್ಟರ ಬಲ್ಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಜವಾರಿಗೆ ಬರ್ತದ್ರಿ?
ಜವರಿ.
ಓಕೆ, ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ.
ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ.
ಹಾವೇರಿ ಕಡೆ.
ಕೊಂಬು, ಮಕ, ಕಾಲಿಗಿಲಿ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹಸನ್ ಸಾಬ್ ಅಣ್ಣ, ದಮ್ಮೂರ್.
ಯಾವ್ರು? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
1.35.
1,35,000 ಫ್ರೆಂಡ್ಸ್, ಈ ಜೋಡಿ 1,35,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರು?
ಬಾಯ್ ಬಾಯ್ ಮಾಡಿ ಅಣ್ಣ.
ಬಾಯ್ಗುಡವಾ? ಗಳಕ್ಕೆ ಹೆಂಗ ಅಣ್ಣ?
ಬೆಳಗ್ಗೆ ಅರವ ಪಟ್ಟಿ ಅದ ಅಣ್ಣ.
ಎರಡು ಕಡೆ ಬರ್ತಾವ? ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ, ಬೆಳಕತ್ತಾರ ಅಣ್ಣ.
ಯಾರ್ಯಾರು ಕೇಳ್ಯಾರ? ಎಷ್ಟು ತನಕ ಕೇಳ್ಯಾರಣ್ಣ?
95 ಒಂದರ ತನಕ ಕೇಳ್ತಾರಣ್ಣ.
ಎಷ್ಟು ಬಂದ್ರೆ ಬಿಡ್ತಣ್ಣ?
ನಾ 1.16 ಬಿಡೋಕಂದ.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
63 61 50 30 42.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತಾ ಇದೀನಿ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲಾಗ
ನಾಲ್ಕು ಅಲ್ಲಿಗೆ ಅದಾವ್ರಿ ಎರಡು.
ನಾಲ್ಕಲ್ಲ?
ಹಾಂ ಹಾಂ,
ಗಳಕ್ ಚಲೋ ಅದಾವ? ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ರಿ.
ಎಷ್ಟು ತನಕ ಬೇಡ್ಯಾರಣ್ಣ?
1,30,000 ಹೇಳ್ಯಾರ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1,30,000.
1.30 ಬಂದ್ರೆ ಬಿಡ್ತೀಯಾ?
ಹಾಂ,
ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು ರೀ.
ಹೇಳಿ.
ಮುಂಬೈ ನಮ್ಗೆ ಹೇಳಕ್ ಬರಲ್ಲ.
ಹೇಳಕ್ ಬರಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಆ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಭೀಮಪ್ಪ. ಭೀಮಪ್ಪ.
ಯಾವೂರು?
ಹುಡುಗುಂದ.
ಏನ್ ಹೇಳ್ತಾರೆ ಈ ಜೋಡಿ?
ನೋಡಿ 1.30.
1,30,000. ಅಲ್ಲಗಣ
ಕಡೆ ಅಲ್ಲ.
ಕಡೆಯಲ್ಲ? ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ.
ಚಲೋ ಅದಾವ. ಎರಡು ಕಡೆ ಬರ್ತಾವ, ಒಂದ್ ಕಡೆನಾ? ಒಂದ್ ಸೈಡ್. ಆಯಾದ್ಗೀದ್ ಏನಿಲ್ಲ.
ಬೇರೆ ಅಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇನ ಫೈನಲ್?
1.25.
1.25? ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐತೆ.
ಕೊಡಿ. ಮೈಕಿಂಗ್ ಇಟ್ಕೊಳ್ಳಿ, ಮೈಕಿಂಗ್ ಇಟ್ಕೊಳ್ಳಿ ಹೇಳಿ.
96 32 05 63 02.
ಹಾ, ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲ ಹೇಗೆ ಅನ್ಸುತ್ತೆ ಅಂತ ಒಂದು ಕಮೆಂಟ್ ಮಾಡಿ, ಎಲ್ಲಿಂದ ನೋಡ್ತಿದ್ರಿ ಅಂತ ಒಂದು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಜವಾರಿ ಎತ್ತುಗಳು. ಅಣ್ಣವ್ರು ತೆಗಿದ್ದಾರೆ ಇಲ್ಲಿ, ಏನ್ ಹೇಳ್ತಾರೆ ಕೇಳೋಣ.
ಏನ್ರಿ?
ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ.
95 ಹೇಳಿವ್ರಿ. ನಮಸ್ಕಾರ.
ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ಹಾ ನಮಸ್ಕಾರ. ಕರಿಯಪ್ಪ ಜಬ್ಬಲ್ಗುಡ್ಡ.
ಯಾವ್ರು?
ಜಬ್ಬಲ್ಗುಡ್ಡ.
ಏನ್ ಹೇಳ್ತಾರೆ ಈ ಜೋಡಿ?
ಇವು ಜೋಡಿ 1,05,000.
1,05,000.
ಹಾ.
ಅಲ್ಲಾಗೇನವ್ರಿ?
ಅಲ್ಲ, ನಾಲ್ಕಲ್ಲಿ ಎರಡಲ್ಲಿ.
ನಾಲ್ಕಲ್ಲಿ ಎರಡಲ್ಲ. ಗಳಕ್ಕೆಲ್ಲ ಹೆಂಗವ?
ಹಾ, ಎಲ್ಲ ಚೆನ್ನಾಗಿ ಇದಾವ್ರಿ.
ಎರಡು ಕಡೆ ಬರ್ತಾವ, ಒಂದ್ ಸೈಡ?
ಹಾ, ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವ. ಆಯಾದ್ಗೆ ಏನಿಲ್ಲ.
ಎರಡು ಕಡೆ ಬರ್ತಾವ, ಏನಿಲ್ರಿ.
ಓಕೆ, ಯಾರ್ಯಾರು ಕೇಳ್ಯಾರಣ್ಣ ಇಲ್ಲಿ?
ಹಾ, ಗ್ಯಾರಂಟಿ ರೀ, ಯಾರಿಗಾರು ಕೊಡ್ಬೋದ್ರಿ.
ಯಾರ್ಯಾರು ಬೇಡ್ಯಾರಿಲ್ರಿ ಇಲ್ಲಿ?
ಹಾ, ಬೇಡರಿ, ಹಂಗ ಕೇಳ್ತಾರ್ರಿ.
ಎಷ್ಟು ತನಕ ಬೇಡ್ಯಾರಣ್ಣ?
ಅವರು 95ರ ತನಕ ಕೇಳ್ತಾರ್ರಿ.
ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು ಒಂದ್ರ ಮೇಲೆ ಯಾರು ಕೊಡ್ಬೇಕಂತ ಮಾಡೀವಿ.
ಒಂದ್ರ ಮೇಲೆ.
ಹಾ.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಐತಾ ಅಣ್ಣ?
ಹಾ, ಆಯ್ತ್ರಿ.
ಹೇಳಿ.
93 80 05 76 22.
ಹಾ, ಒಂದ್ರ ಮೇಲೆ ಫೈನಲ್ ಬಿಡ್ತೀರಣ್ಣ?
ಹಾಂ ರೀ.
ಹಾ, ಆಯ್ತು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಕರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ನಿಮ್ಗೆ ಕರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡ್ರಿ.
ಕೇಳ್ತಾರಂತ.
ಈ ಜೊತೆಗೆ ಜವಾರಿ ಬರ್ತಾವ, ಕಿಲಾರಿ ಬರ್ತಾವಣ?
ಹಾ, ಇವು ಜವಾರಿ ಬರ್ತ ನೋಡ್ರಿ, ಇಲ್ಲೇ ನಮ್ಮ ಗುಡ್ಡದ ದನ ರೀ ಇವು.
ಹೌದ್ರಿ?
ಹ್ಞೂ ರೀ.
ಓಕೆ, ಹಲ್ ಮಾಡಿಲ್ರಿ ಇನ್ನು?
ಹಾ, ಅಲ್ಲ, ಎರಡಲ್ಲ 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 ರೀ.
ಎರಡೆಲ್ಲು. ಗಳೆ ಎಲ್ಲ ರೂಢಿ ಅದಾವ್ರಿ?
ಹಾ, ಇಲ್ರಿ, ಏನ ಸ್ವಲ್ಪ ಸಣ್ಣಗೆ ಹಂಗ.
ಇನ್ನ ರೂಢಿ ಮಾಡಿಲ್ಲ, ಹಂಗೆ ಚಕಡಿ ಅಷ್ಟೇ ರೂಢಿ ಮಾಡಿರಿ
ಇಲ್ರಿ, ಹಂಗ. ಹ್ಞೂ.
ಸರಿಯಾಗಿ.
ಓಕೆ, ಅಂದ್ರೆ ಸರಿಯಾಗಿ ರೂಢಿ ಇದಾವ ಇನ್ನು?
ಇಲ್ರಿ, ಇನ್ನೇ ಸ್ವಲ್ಪ ಕಲ್ಸ್ಬೇಕ್ರಿ ಸಾಲಿ.
ಇನ್ನು ಕಲ್ಸ್ಬೇಕು, ಪಾಠ ಮಾಡ್ಬೇಕಂತೀರಾ?
ಹಾ, ಪಾಠ ಮಾಡ್ಬೇಕ್ರಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವು ನೋಡ್ರಿ 85 ಹೇಳಕೈತಿ.
85,000.
ಹ್ಮ್.
ಯಾರು ಕೇಳ್ಯಾರ ಇಲ್ಲಿ?
ಹಾ, ಕೇಳ್ಯಾರಿ, 68 ಕೇಳ್ಯಾರಿ.
68.
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಾವು 75 ಬಿಡ್ತೇವೆ.
75?
ಹಾ.
ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಹಾಂ
ಈ ಕಲರ್ ಮಾಸದಾಗ ಅಲ್ರಿ?
ಹಾಂ.
75 ಬಂದ್ರೆ ಬಿಡ್ತೀರಣ್ಣ?
ಹಾ, 75 ಬಂದ್ರೆ ಬಿಡ್ತೇವ್ರಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ.
ಕಂಬ ಬರ್ರಿ ತಂಬ ಇಲ್ಲಿ.
ಫಸ್ಟ್ ನಿಮ್ಗೆ ಎತ್ತುಗಳು ಹೋರಿಗಳು ತೋರಿಸ್ತೀವಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ತೆ ಸರ್. ನಮ್ಮ ಹೆಸರು ದೇವೇಂದ್ರಪ್ಪ ಕಂಬಳಿ ಅಂತ.
ಓಕೆ, ಯಾವ್ರಣ್ಣ?
ಬಿನ್ನ ಸರ್.
ಏನ್ ಹೇಳ್ತೀರಣ್ಣ ಜೋಡಿ?
ಜೋಡಿ 95 ಸರ್.
95. ಅಲ್ಲಾಗೇನವ್ರು?
ಎರಡಲ್ಲ ನಾಲ್ಕಲ್ಲ ಸರ್.
ಎರಡಲ್ಲೂ ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾ, ರೂಢಿ ಅದ.
ಪಾಠ ಮಾಡಿದ್ದೀರಾ?
ಎಲ್ಲ.
ಓಕೆ, ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಒಂದೇ ಸೈಡ್ ಅಣ್ಣ.
ಒಂದೇ ಸೈಡಾ?
ಒಂದು.
ಆಯದ್ಗಿದ್ ಏನಿಲ್ಲ?
ಏ ಇಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ ಸಂತ್ಯಾಗ?
ಕೇಳ್ತಾರಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
85 ಅಂತ ಒಬ್ರು ಕೇಳಿ, 88ಕ್ಕೆ ಒಬ್ರು ಕೇಳಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏನಾರ ಇಲ್ಲಿ ಒಟ್ಟು 90ರ ಮೇಲೆ ಏನಾರ ಬಂದ್ರು.
90ರ ಮೇಲೆ ಎಷ್ಟಾರು ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 90ರ ಮೇಲೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
70 22 31 54 22.
ನಿಮ್ಮ ಹೆಸರಣ್ಣ?
ದೇವೇಂದ್ರಪ್ಪ ಕಂಬಳಿ.
ನಮ್ಮ ತಡಿ, ಈಗ ಒಳ್ಳೆ ಮಕ ಇದ್ ಬೇಡ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಊರುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ. ಹಾ, ನಮಸ್ಕಾರ.
ನಮಸ್ಕಾರ ರೀ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
85,000 ಹೇಳಿರಿ, 85,000.
85. ಓಕೆ, ಅಲ್ಲಾಗ್ರಿ?
ಇದು ಎರಡಲ್ಲ ಐತ್ರಿ, ಇದು ಅಲ್ಲ ಚಿಲ್ರಿ.
ಒಂದ್ ಹಲ್ಲ ಹಚ್ಚಿಲ್ಲ, ಒಂದ್ ಎರಡಲ್ಲ.
ಹಾಂ ರೀ.
ಗಳೆ ಎಲ್ಲ ರೂಢಿ ಅದಾವಣ?
ಹಾಂ, ಹುಡ್ಕಿ ರೀ.
ಎರಡು ಕಡೆನಾ ಒಂದ್ ಕಡೆನಾ?
ಒಂದ್ ಕಡೆ ರೀ, ಇದು ಬಲಕಾದ ಎಡಕ.
ಒಂದೇ ಸೈಡ್.
ಹ್ಞೂ ರೀ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡಕತ್ತಾರ ರೀ.
ಎಷ್ಟು ತನ ಬೇಡ್ಯಾರಣ್ಣ?
76 ಕೇಳ್ಯಾರ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾ 80 ಬಂದ್ರೆ ಬಿಡ್ಬೇಕಂತ.
80 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9353267332.
ನಿಮ್ಮ ಹೆಸರು?
ಈಶಪ್ಪ ಅಂತ, ಗಿಣಿಗೇರ.
ಯಾವ್ರು? ಗಿಣಿಗೇರಿನ ಲೋಕಲ್ದವರ? ಓಕೆ
ಮುಂದ್ ಕೊಡಕದ್ನ ಏ ತಮ್ಮ, ಮುಂದ್ ಕೊಡಕ್ ಮುಂದ್
ಫ್ರೆಂಡ್ಸ್, ಅಣ್ಣವ್ರದ್ದು ಇಲ್ಲೊಂದ್ ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ.
ತಡ್ರಿ, ಚಕ್ಕ ಹಿಂಗ್ ವಯಸ್ಸು ಬಿಡ್ತು.
ಓಕೆ, ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಜವಾರಿಗೆ ಬರ್ತಾವಲ್ಲ ನಾವು?
ಹಾ, ಜವರಿ.
ಜವಾರಿ ಎತ್ತುಗಳು ನೋಡಿ. ಏನ್ ಹೇಳ್ತಾರಣ್ಣ ಜೋಡಿ ಇದು?
ಇವು 98 ಹೇಳಿ ನೋಡ್ರಿ.
98,000.
ಹ್ಞೂ ಅಲ್ರಿ, ಅಲ್ಲೇ 2 ವರ್ಷ ಬಾಯಿಗಲ್ತಾವ್ರಿ.
ಎಲ್ಲ ಹೊಸಬಯ್ಯ? 2 ವರ್ಷ ಆಗೈತೆ ಬೈಗಲ್ತು.
2 ವರ್ಷ 3 ವರ್ಷ ಬಾಯಿಗಲ್ತಾವ್ರಿ.
ಗಳಕ್ಕೆಲ್ಲ ಹೆಂಗವಣ?
ಹಾ, ಎಲ್ಲ ಚೆನ್ನಾಗಿ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಹಾ, ಎರಡು ಕಡೆಗೆ ಬರ್ತಾವ.
ಹಾಯದ್ಗೆ ಏನಿಲ್ಲ?
ಏ ಏನಿಲ್ರಿ.
ಓಕೆ,
ನಾವು ಗ್ಯಾರಂಟಿ ಕೊಡ್ತೀವಿ.
ಗ್ಯಾರಂಟಿ ಖಾತ್ರಿಯಿಂದ ಹೇಳ್ತೀರಾ?
ಹಾ, ಖಾತ್ರಿ ಕೊಡ್ತೀವಿ.
ಇಲ್ಲಿ ಗಳೆ ಕಟ್ಟಿ ನೋಡಿ ಹೋಗ್ಬೋದು.
ಹಾ, ಇಲ್ಲಿ ಊಡಿ ನೋಡ್ಬೋದ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನ್ರಿ?
ಎಷ್ಟು ಬಂದ್ರೆ ಬಿಡ್ತೀರಾ?
ನಾವು 88 ಬಂದ್ರೆ ಬಿಡ್ತೀವಿ.
88.
ಹಾ ಹಾ ಹಾ
ಫ್ರೆಂಡ್ಸ್, ಈ ಜೋಡಿ 88,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
93 80 05 76 22.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಓನರ್ ತಂದಿದ್ದಾರೆ ಇಲ್ಲಿ. ಜವಾರಿ ಎತ್ತುಗಳು ಗಿಣಿಗೇರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್. ನನ್ನ ಹೆಸರು ಸಕ್ಷವಲ್ಲಿ ಸರ್.
ಯಾವ್ರಣ್ಣ?
ಸೊಂಡ್ರತಲ್ಲಿ ಕೋನಾಪುರ ಅಂತ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
1.30 ಹೇಳಿನಿ.
1,30,000. ಓಕೆ, ಎಲ್ಲ ಹೊಸಬೇ ಅಣ್ಣ?
ಒಂದ್ ವರ್ಷ ಆಗೈತ್ರಿ ಬಾಯ್ಗುಡಿ.
ಬಾಯ್ಗುಡಿ ಒಂದ್ ವರ್ಷ ಆಗೈತಾ? ಬೆಳಕೆಲ್ಲ ಹೆಂಗ ಅಣ್ಣ?
ಗಳಕ್ ನೀನ್ ಎಲ್ಲೆಲ್ಲ ಕಟ್ರಿ.
ಎಲೆ ಎಲ್ಲ ಕಟ್ರಿ ಅಂತೀರಾ? ಓಕೆ, ಎಲ್ಲ ಖಾತ್ರಿ ಅದಾವ, ಹಾಯದ್ಗಿದೇನಿಲ್ಲ?
ಕಾತಿರೋದು ಏನೇನಿಲ್ಲ, ಹೆಣ್ಮಕ್ಳು ಮೇಸಾರಿ ಅವು.
ಓಕೆ, ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡಾರ್ ಸರ್.
ಎಷ್ಟು ತನಕ ಬೇಡ್ಯಾರಣ್ಣ?
ಒಂದಕ್ ಬೇಡಾರ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.5ಕ್ಕಾದ್ರೆ ಬಿಡ್ತೀನಿ ಸರ್.
1,05,000. ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
7760142268.
ನಿಮ್ಮ ಹೆಸರು?
ಶಕ್ಷವಲಿ.
ಓಕೆ, ನಮಸ್ಕಾರ, ಎಲ್ಲರೂ ಆರಾಮಿದ್ದೀರಾ?
ಏನ್ ಮಾತಾಡ್ಬೇಕನ್ನ?
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಅಣ್ಣ. ದುರ್ಗೇಶ್.
ಯಾವ್ರಣ್ಣ?
ಗಂಗಾವತಿ.
ಗಂಗಾವತಿನಾ? ಏನ್ ಹೇಳ್ತಾರಣ್ಣ ಜೋಡಿ?
1.5 ಹೇಳಿ ಅಣ್ಣ.
1,50,000ಣ್ಣ.
ಹಾ.
ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಹಲ್ಲಾಗೇನವ್ರಿ?
ಕಡೆಯಲ್ಲ ಅಣ್ಣ.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ, ಎಲ್ಲ ಚೆನ್ನಾಗಿ ಹೋಗೋಣ.
ಎರಡು ಕಡೆ ರೂಢಿ, ಒಂದ್ ಕಡೆನಾ?
ಹಾ, ಎರಡು ಕಡೆ ರೋಡ್.
ಎರಡು ಕಡೆ ಬರ್ತಾವ, ಹಾಯದ್ಗೆ ಏನಿಲ್ಲ.
ಇಲ್ಲ.
ಓಕೆ, ಯಾರೇ ಬೇಡ್ಯಾರಣ್ಣ ಇಲ್ಲಿ?
ಹಾ, ಕೇಳ್ಯಾರಣ್ಣ.
ಎಷ್ಟು ತನ ಬೇಡ್ಯಾರಣ್ಣ?
1.30.
1.30. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
1.40.
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜಾತೆಗೆ ಏನ್ ಬರ್ತಾವ್ರಿ? ಹಳ್ಳಿಕರನ ಮೂಡ್ಲನ?
ಹಾ, ಹಳ್ಳಿಕಾರ್. ಹಳ್ಳಿಕಾರ್.
ಹಳ್ಳಿಕರ. ಓಕೆ, ಹಳ್ಳಿಕರ ಅಂತ ನೋಡಿ. 1.40 ಫೈನಲ್ ಬಿಡ್ತೀರಣ್ಣ?
ಹಾ, ಫೈನಲ್ 1.40.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
9620122824.
ನಿಮ್ಮ ಹೆಸರಣ್ಣ?
ದುರ್ಗೇಶ್.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ಬ್ರದರ್ ತಂದಿದ್ದಾರೆ. ಟೋಟಲ್ ಮೂರ್ ಅದಾವಲ್ಲ ಅಣ್ಣ ನಿಮ್ಗೆ? ಮೂರ್ ಅದ. ಇದೊಂದು ಒಂಟಿ ಇದೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಭಿಷೇಕ್.
ಯಾವ್ರು?
ಬಸಾಪುರ.
ಓಕೆ, ಏನ್ ಹೇಳ್ತೀರಣ್ಣ ಇದು ಒಂಟಿ ಎತ್ತು?
ಇದು ಒಂಟಿ 95 ಹೇಳಿ.
95,000 ಅಣ್ಣ. ಅಲ್ಲಾಗ ಏನೈತ್ರಿ?
ಕಡೆಯಲ್ಲ ಐತಿ.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗೈತೆ?
ಚೆನ್ನಾಗೈತಿ.
ಚೆನ್ನಾಗೈತಾ? ಎರಡು ಕಡೆ ರೂಢಿ ಐತಾ ಒಂದ್ ಕಡೆನಾ?
ಮತ್ತೆ ಕಡೆ ಐತಿ.
ಒಂದೇ ಕಡೆ. ಅವ ಪಟ್ಟಿ ಐತದ ನೋಡ್ರಿ. ಆಯದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
75,000 ಬಂದ್ರೆ ಬಿಡ್ತೀನಿ.
70ರ ಮೇಲೆ.
ಹೌದು.
ಫ್ರೆಂಡ್ಸ್, ಇದು ಒಂಟಿ ಎತ್ತು 70ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದ್ ಜೋಡಿ ಇದೆ, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾಣ?
ಒಂದೂವರೆ ಅಣ್ಣ.
ಒಂದು ಒಂದೂವರೆ.
ವರಿ ಒಂದೂವರೆ.
1,50,000 ಹೇಳ್ತಾರೆ ನೋಡಿ. ಇದೆ.
ಏನು ಬ್ಯಾಗ್?
ಅಲ್ಲಾಗೇನವ್ರ?
ಅಲ್ಲಾಗದವಣ. ಅಲ್ಲಾಗದವ, ಅಲ್ಲಾಗ.
ಅಲ್ಲಾಗದ ಎಷ್ಟಲ್ಲ?
ಆರಾರಲ್ಲದವು.
ಆರಲ್ಲ.
ಒಂದೂವರೆ ಹೇಳಿ.
ಗಳಕ್ಕೆಲ್ಲ ಹೆಂಗದವಣ?
ಚೆನ್ನಾಗದವ.
ಎರಡು ಕಡೆ ರೂಢಿ ಇದಾವ.
ಹಾ, ಎರಡು ಕಡೆ ಅದಾವ.
ಆಯದ್ಗಿದ್ ಏನಿಲ್ಲ.
ಏನಿಲ್ಲ ಹಾಗೆ.
ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ, ಬಿಡ್ಯಾರ.
ಎಷ್ಟು ತನ ಬೇಡ್ಯಾರಣ್ಣ?
1.20 ಮಟ.
1.20ರ ಮಟ ಬೇಡ್ಯಾರ. ಎಷ್ಟು ಬಂದ್ರೆ ಕೈ ಬಿಡುತ್ತೆ ಅಣ್ಣ?
ಹಾ, 1.35 ಬಂದ್ರು ಬಿಡು.
ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ,
ಒಂದೂವರೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
7204400208.
ನಿಮ್ಮ ಹೆಸರು?
ಅಭಿಷೇಕ್.
ಅಭಿಷೇಕ್. ಯಾವ್ರು?
ಬಸಾಪುರ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮೌಲ ಸಾಬ್ ಅಂತೇಳಿ, ದೇವಲಾಪುರ.
ಯಾವ್ರಣ್ಣ? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
1.50 ಹೇಳ್ತೀವಿ ಅಣ್ಣ.
1,50,000 ಅಣ್ಣ.
ಹ್ಞೂ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಕಡಲ ಅಣ್ಣ.
ಕಡೆಲ್ಲ. ಜಾತ್ರೆಗೆ ಏನ್ ಬರ್ತಾವ ನೀವು?
ಜಾತ್ರೆಗ
ಜಾತ್ರೆಗೆ ಏನ್ ಬರ್ತಾವ?
ಏನ್ ಜಾತ್ರೆ? ಆ
ಸೀಮೆ ಸೀಮೆ. ಓಕೆ, ಸೀಮೆ ಅಂತ ನೋಡಿ.
ಸೀಮೆ.
ಗಳಕ್ಕೆಲ್ಲ ಹೆಂಗಣ್ಣ?
ಎರಡ್ ಕಡೆನೂ ಓಡೋಣ ಹೋತ, ಎರಡ್ ಕಡೆ ಓಡ್ತ, ಎರಡ್ ಕಡೆ ಹೋಗ್ತಾವ.
ಎರಡು ಕಡೆ ಬರ್ತಾವ? ಆಯದ್ಗಿದ್ ಏನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಯಾರ್ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳೋಣ.
ಎಷ್ಟು ತನ ಬೇಡ್ಯಾರಣ್ಣ?
ಒಂದು 47, ಒಂದು 20 ಕೇಳಾರ ಕೊಟ್ಟಿಲ್ಲ.
ಎಷ್ಟು ಬಂದ್ರೆ ಬಿಡ್ತೇಣ?
30 ಬಂದ್ರೆ ಬಿಡ್ತೀವಣ್ಣ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
9972508595.
ಮೌಲ ಸಾಬ್ ಅಂದ್ರಲ್ಲ.
ಹ್ಞೂ ರೀ.
ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.
ಫ್ರೆಂಡ್ಸ್, ಇದೊಂದು ಜೋಡಿ ಎತ್ತಿದೆ, ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನಾನು ನಿಮ್ಗೆ. ಕೊಂಬು, ಮಕ, ಕಾಲ್ಗೀಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಹನುಮಂತ.
ಯಾವ್ರಣ್ಣ?
ನಂದಾಪುರ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿದು?
ಜೋಡಿ 1.40.
1.40?
ಹಾ.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ ಹೊಸಬಾಯ್ ಏನ್?
ಹಾ, ಹೊಸದಾಯಿ ಕಡೆಯಲ್ಲ.
ಹೊಸಬಾಯ್ ಕಡೆ ಅಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ, ಕಡೆಯಕ್ ಚಲೋ ಅದಾವ.
ಚಲೋ ಅದ, ಹಾಯಾಗಿ ಏನಿಲ್ಲ ಅಣ್ಣ. ಯಾರ್ಯಾರು ಬೇಡ್ಯಾರಿಲ್ಲ?
ಹಾ.
ಎಷ್ಟು ತನ ಬೇಡ್ಯಾರಣ್ಣ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಬೇಡ ತಗ. ಅಲ್ಲೋ,
ಬೇಡ ಬೇಡ ಬೇಡ
ಬೇಡ ಅಂತ ತಗ.
ಬೇಡ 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 ಬೇಡ. ಎಷ್ಟು ತನ ಬಿಡ್ತೀಯಣ್ಣ ಫೈನಲ್?
ಹಾ, ಒಂದು 10 ತನಕ ಬೇಡ.
1,10,000.